ನಮಸ್ತೆ ಮಾತೆರೆಗ್ಲ, welcome back to my YouTube channel Nishesvlogs. Friends, ಯಾನಿನಿ ಇಡಿಯಡ್ಕ ದೇವಸ್ಥಾನಕ್ಕೆ ಬರ್ತದಿಲ್ಲ. ಅಲ್ಪ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂಜಿ ಎಂಜಿನ ಮದ್ಯವರ್ಜನ ಶಿಬಿರ ನಡತೊಂದುಂಡು. 1801ನೆ ಮದ್ಯವರ್ಜನ ಶಿಬಿರ ಇಡಿಯಡ್ಕ ದೇವಸ್ಥಾನ ನಡತೊಂದುಂಡು. ಅವು 1801ಂದು ಪಂಡ ಸಾಧಾರಣ ವಿಷಯ ಅತ್ತು. ಈ ಗಂಗಾಸರ ಪರ್ದು ಹಾಳಾಯಿನ ಕುಟುಂಬ ಮಸ್ತುಂಡು. ಐನ್ ಸರಿ ಮನ್ಪುನಂಚಿನ ಒಂಜಿ ಯೋಜನೆ ಬಾರಿ ಒಂಜಿ ಮಲ್ಲ ಯೋಜನೆ, ಬಾರಿ ಎಡ್ಡೆ ಯೋಜನೆ. ಮಸ್ತ್ ಜನ ಅಕ್ಲೆನ ಏರು ಮದ್ಯ ಪರೊಂದಿತ್ತೆರ ಅಥವಾ ಗಂಗಸರ ಪರೊಂದಿತ್ತೆರ, ಅಕ್ಲೆನ ಜೀವನನು ಎಡ್ಡೆ ಮಂತನ ಕುಟುಂಬ ಮಸ್ತ್ ಉಂಡು. ಓಲು ಮಾತ ನಮ್ಮ ಈ ಕರ್ನಾಟಕದಾದ್ಯಂತ ಕಾಸರಗೋಡು ಜಿಲ್ಲೆಡ್ಲ ಇತ್ತೆ ಆ ಒಂಜಿ ಕಾರ್ಯಕ್ರಮನು ಮಂತೊಂದುಲ್ಲೆರ್. ಈ ಇಡಿಯಡ್ಕ ದೇವಸ್ಥಾನಡು ಎಂಕ್ಲ್ನ ನಿರಗರತ ದೇವಸ್ಥಾನ ಇಡಿಯಡ್ಕ ದೇವಸ್ಥಾನ ಇನಿ ಅವು ಆ ಒಂಜಿ ಕಾರ್ಯಕ್ರಮ ಆವೊಂದುಂಡು. ಇನಿಕ್ ಮೂಜಿನ ದಿನ. ಯಾನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸದಸ್ಯ ಅಂದ್ ಪನ್ಪುನಕ್ಕೆ ಎಂಕ್ ಖುಷಿ ಆವೊಂದುಂಡು. ಅಂಚಾದ್ ಇನಿ ಎಂಕ್ಲ ನಲ್ಕ ಒಕ್ಕೂಟದ ಒಂಜಿ ಜವಾಬ್ದಾರಿಲ ಕೊರ್ತೆರ್. ಅಂಚಾದ್ ಎಂಕ್ಲ ಇನಿ ಇಡೆಗ್ ಬತ್ತುದುಲ್ಲ. ನಮ್ಮ ಅಕ್ಲೆನ ಒಂಜಿ ಅಭಿಪ್ರಾಯಗಳೇನು, ಗಂಗಸರ ಪರ್ಂಡ ಎಂಚ ಆಪುಂಡು, ಐಡ್ದ್ ಬೊಕ್ಕ ಅಕ್ಲೆ ಏತ್ ಎಡ್ಡೆ ಆಯೆರ್ ಪನ್ಪುನ ಕೆಲವು ಜನಟ ಅಕ್ಲೆನ ಅಭಿಪ್ರಾಯಗಳು ನಮ್ಮ ಸಂಗ್ರಹ ಮನ್ಪುಗ ಮನ್ಪದು ನಮ್ಮ ತೂಕ ಅಕ್ಲೆಡ ಪಾತೆರ್ಪದು ಐಕ್ ದುಂಬು ನಮ್ಮ ದೇವಸ್ಥಾನ ತೂಕ. ಮುಲ್ಪ ವಿಷ್ಣುಮೂರ್ತಿ ದೈವಸ್ಥಾನ ಉಂಡು. ಮುಲ್ಪ ತುಲೆ ಶ್ರೀ ಗುಳಿಗ, ಶ್ರೀನಾಗ, ಶ್ರೀ ರಕ್ತೇಶ್ವರಿ ದೇವರನ ದೈವದ ಕಟ್ಟೆ ಮುಲ್ಪ ಉಂಡು ತುಲೆ. ಮುಲ್ಪ ಶಂಖತೀರ್ಥ ಅಂದ್ ಉಂದು ಜೋಕ್ಲೆನ ಕಜಂಬು ಮೀಪವನಂಚಿನ ಒಂಜಿ ಉಂದು ಕೆರೆ.
ನೀರು ಪರಿಯಲ್ಲ, ನೀರು ಉಂಟು ಕಣತೇರು ನೀರು ಗ್ಲಾಸ್ ಬಲ್ಲೆ ಮೂಲ ದಿಂಜದಿದ್ದ ನೀರು ರೆಡಿ ಉಂಟು. ಓಕೆನಾ? ನೇರ ಅಷ್ಟೇ ಇಟ್ಕೊಳ್ಳಿ, ಅಷ್ಟೇ ಇಟ್ಕೊಳ್ಳಿ. ಒಂದು ಸರ್ತಿ ಜೋರ್. 1 2 3. ಎಸ್. ಉಮೇಶ್ ಕೆ ಪೆರ್ಲ, ಅಧ್ಯಾಪಕರು, ಸತ್ಯನಾರಾಯಣ ಹೈಸ್ಕೂಲ್ ಪೆರ್ಲ, ಇವರು ನಮಗೆ ಮಾಹಿತಿ ಕೊಡಲಿಕ್ಕಿದ್ದಾರೆ. ನಮ್ಮ
ಅಧ್ಯಾಪಕರು, ಶಿಕ್ಷಕರು ಆದ್ರೆ ಸೈನ್ಸ್ ಕ್ಲಾಸ್ ದೇಪಣ, ಸೈನ್ಸ್ ಕ್ಲಾಸ್ ದೇಪಣ ಹೆಚ್ಚಿನ ಕೇಳಿದ್ರೆ ಎಲ್ಲ ಲಕ್ಕದ ಬೋರ್ಡ್
ಇತ್ತೆ ಓದಿ ಯಾನ್ಲ ಬೇತೆ ದಾಲ ಮೆಕ್ಲು ಬಣ್ಣಗ ಒಂಜಿ ಪನ್ಪುನ ಕ್ರಮ ಅಂಚ ಇಂಚ ಇಂಚ ಅಯಟ್ ಏತೋ ಶಕ್ತಿ ಇಪ್ಪು ನಿಕ್ಲೇಟ ಬೇತೆ ಬೇತೆ ರೀತಿ ಎಂಕ್ ಗೊತ್ತುಂಟು ಕೆಲವು.
ಕಾರ್ಯಕ್ರಮ ತೂಯೆರೆ ಬೋಡಾದ್ ಕೆಲವು ಜನ ಬತ್ತುದು ಕುಲ್ಲುದುಲ್ಲೆರ್. ಯೋಜನೆದ ಸದಸ್ಯೆರ್ನಕ್ಲು ಬೊಕ್ಕ ಸೇವಾನಿರತೆರ್ನಕ್ಲು ಮಾತೆರ್ಲ ಈ ಕಾರ್ಯಕ್ರಮಡ್ ಪಾಲ್ ಪಡೆದೆರ್. ಸೇವಾನಿರತೆರ್ ಮುಲ್ಪ ಉಲ್ಲೆರ್.
ಪಜೆ ಮುಡೆದು ಪಜೆಟ್ ನಿಲಿಕೆ ಬಾರ ಪಾಡುದು ಅಪ್ಪ ಬರುವೆರು ಮಾಮುನಕಲು ಕೆಬಿ ಗುದ್ಯದ ಬೊಣ್ಣೆ ಯಪ್ಪ ಬರುವೆರು ಮಾಮುನಕಲು ಕೆಬಿ ಗುದ್ಯದ ಬೊಣ್ಣೆ ಆ ಏ ಓ.
ಶಾಂತಿ ಶಾಂತಿ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಹರಿ ಓಂ ಹರಿ ಓಂ. ಅನ್ನದಾತೋ ಸುಖೀ ಭವ. ಎಲ್ಲ ಜನರು ಕಾರ್ಯಕ್ರಮ ಬಂದು ನಮ್ಮ ಕ್ಲಾಸ್ ಉಂಟು, ಐಟ್ ಭಾಗವಹಿಸು.
ನಮಸ್ಕಾರ ಅಣ್ಣ.
ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
ನಮಸ್ತೆ. ಇತ್ತೆ ಈ ಒಂಜಿ ನಮ್ಮ ಮದ್ಯವರ್ಜನ ಶಿಬಿರಡು ಭಾಗವಹಿಸೊಂದುಳ್ಳ ಇಡಿಯಡ್ಕ ಉಳ್ಳಾಳ್ತಿ ಕ್ಷೇತ್ರಡು ನಮ್ಮ ಮದ್ಯವರ್ಜನ ಶಿಬಿರಡು ಮಾತೆಲ್ಲ ಭಾಗವಹಿಸೊಂದುಳ್ಳ. ಇತ್ತೆ ಈ ಒಂಜಿ ಗಂಗಾಸರ ಪರ್ನಾಕಲ್ನ ಒಂಜಿ ಬುಡ್ಪಾವನಂಚನ ಒಂಜಿ ಎಡ್ಡೆ ಕಾರ್ಯ ಮುಲ್ಪ ಮಲ್ತೊಂದುಲ್ಲೆರ್. ಅಂಚನಗ ನಿಕ್ಕಲ ಒಂಜಿ ಒಂಜಿ ಕಾಲುಡು ಗಂಗಸರ ಪರಿಯರೆ ಅಣ್ಣ ಐಕ್ ದುಂಬು ಈರನ ಪುದರ್?
ಎನ್ನ ಕಿರಣ್.
ಕಿರಣ್.
ಮಜಿಬೇಲ್ ಬೆಜ್ಜ ರೋಡ್. ಇಲ್ಲ, ಮಜಿಬೇಲ್ ಬೆಜ್ಜ ರೋಡ್.
ಹಾಂ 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 ಅಣ್ಣ ಇರು?
ನೀರೊಳಿಕೆ. ಪ್ರಸಾದ್.
ಹಾಂ.
ಸುಧಾಕರ್ ಚಿಗುರುಪಾದೆ.
ಹಾಂ.
ಬಾಲಕೃಷ್ಣ ತೊಟ್ಟತೋಡಿ.
ಸರಿ, ಹಾಂ ಹಾಂ ಅಣ್ಣ, ನಿಕ್ಲೆ ಇತ್ತೆ ಈರು ಒಂಜಿ ಗಂಗಸರ ಪರಿಯರೆ ಪಂಡ ಒಂಜಿ ಅಮಲ್ ಪದಾರ್ಥದ ತೋನಿಯರೆ ಇರೆಗ್ ಎಂಚ ಅವು ಮನಸ್ಸಾಂಡ ಸುರುಟು?
ಸುರುಕು ದಾಲಿಜ್ಜಿ, ಯಾನೊಂಜಿ ಕಲ್ಲದ ಪಾನೆ ಮಂತ ಇತ್ತೆ. ಕಲ್ಲದ ಪಾನೆ ಮಂತದ್ದು ಇಂಚಾನೆ ದಿಯೊಂದು ಒಂಜಿ ನಾಲ್ಕು ಜನ ಇಂಕ ಟಚ್ ಆಯಿರು ಪಾತೆರ್ರೆ. ಪಾತೆರ್ದು ಇಂಚನೆ ಆನಾಗ ಒಂಜಿ ಗ್ಲಾಸ್ ಕಲಿ ಬರಿಯ. ಕಲಿ ಪರ್ದಾನಾಗ ಕೆಲವು ವಹಿವಾಟು ವ್ಯವಹಾರ ಸುಮಾರು ಇತ್ತಂಡು. ಅಂಚನೆ ಐರ್ದು ಬುಕ್ಕ ಗಂಗಾಸರ ಇತ್ತಂಡು. ಐರ್ದಕ್ಕ ಫುಲ್ಲು ಅವೇ ಪಾರ್ಟಿಲ ಗಂಗಾಸರ ಪರ್ದಲ ಇಲ್ಲಡೆ ಪೋಣ 12 ಗಂಟೆ 1 ಗಂಟೆ ಇಂಚ ಮಾತ ಒಂದುಂಡು. ಬೊಕ್ಕ ದೇರ್ದೆಟ್ಟು ಒಯ್ಟ್ಲ ಕಮ್ಮಿ ಆದಿಜ್ಜಲ್ಲ ಆ ಪೊರ್ತುಡು.
ಹಾ ಹಾ
ಎಡ್ಡೆ ಅಂದು ಇತ್ತುಂಡು. ಲಾಸ್ಟ್ಗೆ ಆಟೋಮೆಟಿಕ್ ಆದೆ ಅನ್ ಲಾಸ್ ಆವಂದೇ ಬತ್ತೆ.
ಈ ಗಂಗಾಸರ ಪರ್ಪುನೆ ಇದೆ ಐದಾದ ಲಾಸ್ ಆವೊಂದು ಬರ್ತಾರೆ.
ಸಾವಾಸ ದೋಸ ಎಂಕ್ ಜನಕ್ಕುಲು ಅಂಚಿನ ನಿತ್ತೀರು. ಆ ಸಾಹಸ ದೋಸೆ ಹೊಡೆದೊಂದು ಗಂಗಾಸರ ಹೊಡೆದೊಂದು ಸೈಯರೆ ಒಂಜಿ ಬಾಕಿ ಇಲ್ಲಾಲು 350.
ಅಪಂಡ ಈರೆಗ್ ಈರಿನ ಇಲ್ಲಲ್ದ ನೆನಪು, ಈರೆಗು ಈರಿನ ಒಂಜಿ ಸಂಸಾರದ ನೆನಪು ಆತಿಜ ಈರೆಗ್?
ಅಪ್ಪಗ ಎಂಕ್ ಮದ್ಮೆ ಆತಿಜಿ. ಮದ್ಮೆ ಆತಿಜಿ. ಬೊಕ್ಕ ಎಂಕುಲ ರಡ್ಡು ಜೋಕುಲು, ಒಂಜಿ ಆಣ್ ಒಂಜಿ ಪೊಣ್ಣು. ಬೊಕ್ಕ ಏನ ನೆಡ್ಡೆ ನೆಟ್ಟು ತೂತೇರು ಊಲ ಎಂಕ್ ಊಲ ತರೆ ಬೆಚ್ಚ ಕೊರಂದೆ ಎಡ್ಡೆ ರೀತಿಡ್ ಸಾಂಕದೇರು.
ಹಾ ಹಾ ಆಂಡ ಅಲ್ಲಗ ಈರೆಗ್ ಅವು ನೆನಪು ಬತ್ತಿಜ?
ಬೈಜಿ. ಪರಿಹಾರನ ಎಂಕ್ ಕಷ್ಟದ ಗೊತ್ತಿಜ್ಜಿ. ಎಂಕ್ ಅಂಚಂದೆಟ್ಟು ತೂತೇರು. ಎಂಕ್ ಬೇರೊಕ್ಲು ಅಂಚನೆ ಇಲ್ಲಾಡಿರ್ದು ಕಾಸು ಕೊಡ್ತೇರು, ಈ ಪಾನೆ ಮನ್ಪೆರೆ ಕುಂಟುದ ಬೇರೆ ಪೂರ ಕೊಡ್ತೇರು. ಎಂಕ್ ಇಲ್ಲಡೆ ಕೊಡ್ದು ಅಪಗ ಮಲ್ಲ ಅಂದಿಜ್ಜಿ. ಜೊತ್ತೊಂದೇ ಪೋಯಿನಿ. ಬೊಕ್ಕ ಆ ಒಂಜಿ ಮೂಮೆಂಟ್ ಕೆಲವು ಸಂದರ್ಭ ಯಾನ್ ಕೊರೊಂದಿತ್ತೆ ಫಸ್ಟಿಗೆ. ದಾಲ ಅಂದಿಜ್ಜಿ, ಕೊರೊಂದಿತ್ತೆ. ಬೊಕ್ಕ ಬೊಕ್ಕ ಸಾಹಸ ದೋಸರ್ದೊಂದು ಎನ್ನ ಅಮ್ಮಲು ಚಟ ಜಾಸ್ತಿ ಆಂಡ್. ಇಲ್ಲಲ್ಲಿ ಟೆನ್ಷನ್ ಜಾಸ್ತಿ ಆಂಡ್. ಬೊಕ್ಕ ಮೆಗ್ದಿಗೆ ಮದ್ಮೆ ಆಯಿ ಬುಕ್ಕ ಎನ್ನ ಬೊಕ್ಕಲ ಜಾಸ್ತಿ ಆಂಡ್. ಜಾಸ್ತಿ ಮಂಡ.
ಈರಿನ ಅಪ್ಪ ಅಮ್ಮೆ ಪಲ್ನಕ ಇರಿಕೇಂಜಾರು?
ಕೇಂಜಾರ್ ಕೇನಿಜ್. ಕೇನಿಜ್. ಅವು ದಾಲ ರಿಟರ್ನ್ ಉತ್ತಾರೆ ಜಿ ತರೆ ಆಡವಂತೆ. ಬೊಕ್ಕ ದಾಲ ಪಾತ್ರ ಆ ಒಂದು ಬಂಡದು ಯಾನ್ ಲಾಸ್ಟ್ ಫುಲ್ಲು ಲಾಸ್ ಆಯ್. ಲಾಸ್ ಆದ್ ದಾಲ ಗತಿ ಅಂದೆ ಪರಿಸ್ಥಿತಿ ಅಂದ್ ಒನಿಯರೆ. ಪೊಪ್ಪ ಟೈಲರ್ ವೃತ್ತಿ, ಟೈಲರ್ ಕೃಷಿಕೆ. ಅಮ್ಮ ಬೀಡಿ ಕಟ್ಟುನಿ. ಪೊಪ್ಪ ಬಾಕಿ ದಾಲ ಕೆಲಸ ಪೋಂದಿತ್ತೀರ. ಬೊಕ್ಕ ಲಾಸ್ಟ್ ದಾಲ ವಿಧಿಜ್.
ಇರೆಗ್ ಗಂಗಸರ ಬುಡೋಡು ಏಪ ತೋಜಿನ ಮನಸ್ಸಿಗೆ?
ಇಂಕ್ ಗಂಗಸರ ಬುಡೋಡೊಂದು ಬಂಡ ಇಕ್ ಮೂಲ ಕಾರಣ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿದ ಸ್ವಸಹಾಯ ಸಂಘ. ಈ ಸಂಘಗ್ ಎನ್ನ ಅಮ್ಮ ಸೇರಿಯರು. ಆ ಒಂಜಿ ಸಂಘಗು ಸೇರಿ ಬುಕ್ಕನೆ, ಸ್ವಸಹಾಯ ಸಂಘ ಸೇರಿ ಬುಕ್ಕನೆ ಎನ್ನ ಇಲ್ಲು ಪರಿವರ್ತನೆ ಆಂಡ್. ಇಲ್ಲು ಬಿತ್ತಿಲು ಮಾರ್ನಂಚಿನ ಪರಿಸ್ಥಿತಿ ಆ ಸಂಘರ್ದೊಂದು ಅವು ಒರಿಂಡು. ಐರ್ದು ಬುಕ್ಕ ಆ ಸ್ವಸಹಾಯ ಸಂಘರ್ದೊಂದು ಈ ಮದ್ಯವರ್ಜನ ಶಿಬಿರ ಐತ ಬಗೆಟ್ ಒಕ್ಕೂಟೋಡು ಪೂರ ಪಾತ್ರ. ಯಾನ್ ಆ ಪೊರ್ತುಡು ಬಂತ ಶಿಬಿರ ಪೋಂಡ ಯಾನ್ ಒರಿಪು ಜಮ್ಮ. ಯಾನ್ ಯಾನ್ ಶಿಬಿರ ಒಂಜಿ ಪಾಡೊಡ್ಚಿ, ಯಾನ್ ತುಯ್ಯರ ದಿಕ್ಕ ಎಂದ್. ಲಾಸ್ಟ್ ಮೂಮೆಂಟ್ ಯಾನ್ ಫುಲ್ ಲಾಸ್ ಆಯ್.
ಹ್ಮ್ ಹ್ಮ್
ಲಾಸ್ ಆದ ಪುನಃ ಒಂಜಿನ 12 ಗಂಟೆ ರಾತ್ರಿಗೆ ಯಾನ್ ಬತ್ತೆ ಟೈಟ್ ಪರ್ದು. ಅಪಗ ಅಮ್ಮ ಎನ್ನೊಂಜಿ ಪಾತೆರ ವಂಡೇರು, ನಿಕ್ ಯಾನ್ ಬೋಡ ಗಂಗಸರ ಬೋಡ ಅಂದ್.
ಅಪ್ಪಗ ಎನ್ನ ಮನಸ್ಸುಡಾಂಡ್ ಎನ್ನ ಪನೆ ಪೋಂಡು, ಮಸ್ತ್ ಸಾಲ ಆಂಡ್, ಬಾರಿ ಇಲ್ಲಲ್ದ ಮರ್ಯಾದೆ ಪೋಂಡು. ಪಂಡೊಂಜಿ ಒರಿಯ ಮಗೆ ಉಪ್ಪುನಿ ಪೂರ. ಅಮ್ಮ ಸಂಘದಡೆ ಪೋನಾಗ ಬಾರಿ ಬೇಜಾರ ಮಂತೊಂತೇರು, ಇಂಚ ಇಂಚ ಮಗ ಅಂದ್. ಅಂಚ ಲಾಸ್ಟಿಗೆ ಯಾನ್ ಪಂಡೆ, ಯಾನ್ ಅಪ್ಪ ಪೂರ ಲಾಸ್ ಅದು ಲೋಡುದ ಬೇರೆ ಪೂರ ಪೋಂತೆ. ಯಾನ್ ಪಂಡೆ, ಅಮ್ಮ ಎಂಕ್ ಈರ್ ಬೋಡುಂದು, ಯಾ ಎಂಕ್ ಈರ್ ಬೋಡುಂದು ಪಂಡೆ. ಐಕ್ ಅಮ್ಮ ಅಂಡೇರು, ಯಾನ್ ಬೋಡಂಡ ಈ ಗಂಗಾಸರ ಬುಡೋಡು ಅಂಡೇರು. ಐಕ್ ಯಾನ್ ಅಂಡೆ, ಯಾನ್ ಗಂಗಾಸರ ಬುಡ್ಪೆ ಅಮ್ಮ ಅಂದೆ, ಎಂಕ್ ಇರ್ ನೆರ್ದು ಮೆತ್ತ ಓಡ ಇಜ್ಜಿಂದು. ಐಕ್ ಯಾನ್ ಪನ್ನಕ ಈಕೆ ನೋಡು ಆವು ಅಂಡೆ. ಅಪ್ಪ ಯಾನ್ ಲೋಡು ಪೋಂತೆ. ಅಪ್ಪ ಲೋಡು ಪೋನಾಗ ಯಾನ್ ಗಾ ಬಾರ್ದ ಕೈತಾಲು ಉಂತಾಯಿರು. ಯಾನ್ ಪರ್ಜಿ ಯಾನ್ ಅನಿ ಬೊಂಡ ಬರ್ಸೀದ ಬತ್ತೆ. ಒಂಜಿ ವಾರ ಆನಗ ಎನ್ನ ಅಮ್ಮ ಅಂಡೆ, ಇಂಚ ಇಂಚ ಪೋಯರುಂಡು ಒಂಜಿ ಸ್ವಾಮಿ ನಡೆ ಬಾಲ ಅಂದೆ. ಅಪ್ಪಗ ಎನ್ನ ಒಂಜಿ ಮಾಮ ಒಂದುವೆ ಶಿಬಿರಗ್ ಸೇರ್ದು ಬಿಡ್ತೇರು, ದಾಮೋದರ ಇರ. ಅಂಚ ಆರು ಊರ್ಲ ಅಮ್ಮಲ ಪಂಡದು ಇಂದು ಮಂತೇರು. ಅಂಚ ಯಾನು ಪೋಯೆ, ಅಮ್ಮ ಪಂಡೇರು ಪೋಯೆ. ಪೋದು ಏನ ಎಂಕ್ ವರ ಟೆನ್ಷನ್ ಆಂಡ್. ಬೊಕ್ಕ ಅವಳು ಪಂಡೇರು, ಸಂಗತಿ ಪೂರ ಪಂಡೇರು, ತಿಮ್ಮಯ್ಯ ಸಾರ್ ಈರ್ನ ಪೂರ ಬರ್ಪುಂಡು ಪೋಯಿನ ಈರ ಎನ್ಮ ದಿನ ಉಂತುಲೆ, ಬೊಕ್ಕ ಈರ್ ಬುಡ್ದಾದ ಈರ್ ಮಸ್ತ್ ಜನ ಪಾಡ್ಲೆ ಅಂದ್, ಈರ್ ಎಡ್ಡೆ ಆಪರ್ ಪೋಯಿನ ಬರ್. ಅವೇ ಲೆಕ್ಕದೆ ಆ ಮಂಜುನಾಥನಲ ಅಣ್ಣಪ್ಪನ ದಯಟ್ಲ ಆ ಪರಮ ಪೂಜ್ಯ ಕಾವಂದೇರ್ನ ಆಶೀರ್ವಾದ ಅವೇ ರೀತಿ ಆಂಡ್. ಐರ್ದು ಬುಕ್ಕ ಪೋದು ಎನ್ಮ ಯಾನ್ ಪೋನಾಗ ಎಂಕ್ ಮುಟ್ಟುಗು ಗತಿಜಾಂಡ್ ಆ ಪರಿಸ್ಥಿತಿ. ಎಂಕ್ ಚಪ್ಪಾಲು ಡ್ರೆಸ್ ಪೂರ ಎನ್ನ ಇರತ್ತ ಮಾಮು ಪೂರ ಕೊರ್ನಿ. ಪಂಡ ಒಂಜಿ ಗಂಗಾಸರೊಡ್ದೊಂದು ಇಲ್ಲಿ ಸರ್ವನಾಶ ಅಂದ್.
ಸರ್ವನಾಶ ಅಂದ.
ಗಂಗಾಸರ ಎನ್ನ ಎನ್ನ ಸ್ವಂತ ವಿಷಯಡು ಗಂಗಾಸರ ಇತ್ತ ಇತ್ತನೆಲ್ಲ ಒಂಜಿ ಚೂರಾನಲ ಕಣ್ಣ ನೀರು ಉಪ್ಪುಂಡು ಒಂಜಿ ವಾಸನದಲ. ಎನ್ನ
ಖಂಡಿತವಾದಲ್ಲ, ಖಂಡಿತವಾದಲ್ಲ.
ಎನ್ನ ಅನುಭವ, ಎನ್ನ ಸ್ವಂತ ನೆಟ್ಟು ಎನ್ನ ನೆಟ್ಟು ಗಂಗಾಸರ ಇತ್ತಿನಲ್ಲ ಒಂಜಿ ಚೂರಾಂಡಲ ಕಣ್ಣ ನೀರು ಬೂರುಂಡೆ.
ಬೂರುಂಡೆ.
ಒಂಜಿ ಮಸನದಲ.
ಆ ಇಲ್ಲಲ್ದ ಅಪ್ಪೆಲ್ಲು.
ಅಪ್ಪೆಲ್ಲು ಬೊಡಿ.
ಅಪ್ಪೆಲ್ಲು ಅಂಡ ಪೊಂಜನಕ್ಲು.
ಅಪ್ಪೆ.
ಏರೇ ಆವಡು, ಬುಡೆದಿ ಆವಡು, ಮೆಗ್ದಿ ಆವಡು, ಅಪ್ಪೆ ಆವಡು, ಮಾಮಿ ಆವಡು, ಏರೇ.
ಪೂರ ಒಂಜಿ ಕಣ್ಣ ನೀರು ಡೋರಿಸಿನಂಚಿನ ಪರಿಸ್ಥಿತಿ.
ಆ ಆ ಆ
ಬೊಕ್ಕ ಏನ ಐರ್ದು ಬೊಕ್ಕ ಎನ್ಮ ದಿನೊಟ್ಟು ಬತ್ತದ ಯಾನ್ ಮಸ್ತ್ ಪರಿವರ್ತನೆ. ಯಾನ್ ಐರ್ದು ಬೊಕ್ಕ ಒಂಜಿ ಪನೆಟ್ ರೈಟ್ರಾದ್ ಬೇಲೆ ಮಂತೆ.
ಹಾ ಹಾ
ಐರ್ದು ಬುಕ್ಕ ಒಂಜಿ ಗಾಡಿ ಪೂರ ದೆತ್ತಿದಿತ್ತೆ. ಬೊಕ್ಕ ಇಂಕ ಆಪುಜಿಂದ ನಾನು ಬುಡಿಯೆ ಕೊರಿಯೆ. ಕೊರ್ದು ಇತ್ತೆ ಎಡ್ಡೆ ರೀತಿಯ ಜೀವನ ಮಂತೆ. ಎನ್ನ ರಡ್ಡು ಜೋಕುಲು ಕಣಿಲ ಶಾಲೆಗೆ ಪೋಂದುಲ್ಲೆರ್. ಬೊಕ್ಕ ಎನ್ನ ಇಲ್ಲಲು ಪೊಪ್ಪ ಅಮ್ಮ ಎನ್ನ ಮಿತ್ತು ಬಾರಿ ಸಂತೋಷ ಉಲ್ಲೆರ್. ಬೊಕ್ಕ ಯಾನ್ ಮಾತ್ರ ಎಡ್ಡೆ.
ಇತ್ತೆ ಈರೆಗ್ ಗಂಗಸರ ಬುಡ್ದ ಆದ್ ಇತ್ತೆ ಕೂಡ ನೆನಪ ಒಂದುಂಡ ನಮಿನಿ?
ಗಂಗಸರ ಐತ ಇಂಕ್ ನೆನೆ ಅವು ಐತ ನೆನೆಪುಲ ಆಪುಜಿ. ಬೊಕ ಗಂಗಾಸರ ತೂಯಿನಕ್ಲೇನು ನಮ್ಮ ಬೈಕ್ ಕುಲ್ಲಾವನ್ಲ ಬಾರಿ ಕಡಿಮೆ. ಬೊಕ್ಕ ನಮ್ಮ ಇಲ್ಲಲ್ಲಿ ಒವ್ವೇ ಒಂಜಿ ಫಂಕ್ಷನ್ ಆವಡು ಗಂಗಾಸರ ಯೂಸ್ ಇಜ್ಜಿ.
ಹಾ ಹಾ
ಒವ್ವೇ ಏತ್ ಮಲ್ಲ ಜನ ಬರಡು, ಏತ್ ಮಲ್ಲ ಸಂಬಂಧ ಎರಡು ಗಂಗಾಸರ ಕೊರ್ಪುಜ.
ಕುರ್ಬುಜ.
ಎಂಕ್ಲು ಐತ ಬದಲು ದಾಯ್ತಾಂಡಲ ಜ್ಯೂಸ್.
ಎಡ್ಡೆ ವಸ್ತು.
ಬೊಕ್ಕ ನಮ್ಮ ಗಂಗಾಸರದ ಹೆಚ್ಚಿಗೆ ದಕ್ಲೆ ನಮ್ಮ ಕೂಡುಲ್ನ ಇಜ್ಜ ಒವ್ವೇ ಕಾರ್ಯಕ್ರಮ. ಒಂಜಿ ಎನ್ನ ಬಾಲ್ಯದ ಬರ್ತ್ಡೇ ಆದಿಪ್ಪು, ಒವ್ವೇ ಒಂಜಿ ಫಂಕ್ಷನ್ಗೆ ಎಂಕುಲು ಗಂಗಾಸರ ಯೂಸ್ ಮನ್ಪುಜ. ಬೊಕ ಬಾಲ್ಯದ ಬರ್ತ್ಡೇಗೆ ಯಾನ್ ಜನಕುಲೆಗ್ಲ ಪನ್ಪುನೆಂಜಿನ ಅಂದ್ ಪಂಡ ಪ್ರೇಕ್ಷಕರಿಗೆ, ಬಾಲ್ಯದ ಬರ್ತ್ಡೇ ಒವ್ವೇ ಒಂಜಿ ಫಂಕ್ಷನ್ ಆವಡು ಈ ಅಮಲದ ಚಟ ದೀದು ಮನ್ಪೊಡ್ಚಿ ದಯದೀದು.
ಅಂದಂದು.
ದಯ ಬಂಡ ನಮ್ಮ ಒಂಜಿ ಬರ್ತ್ಡೇ ಮನ್ಪ, ಕೇಕ್ ಕಟ್ ಮನ್ಪ ಸರಿ, ಐತ ಬದಲು ಒಂಜಿ ದೀಪ ಬೊತ್ತದು ನಾಲ್ ಒಂಜಿ ಭಜನೆ ಕಾರ್ಯಕ್ರಮ ಮನ್ಪುಲೆ. ನಮ್ಮ ಸಮಾಜ ಬದಲಾವಣೆ ಆಪುಂಡು. ಭಜನೆ ಕಾರ್ಯಕ್ರಮ ಅಂತ ಅವೇ ಭಜನೆ ಆ ಜೋಕ್ಲೆ ಬರ್ಪುಂಡು.
ಅಂದಂದು.
ಆನಿದ ದಿನಟ್ಟು ನಿಕಲು ಗಂಗಾಸರ ಕೊರಿಯಾರ್ ಪಿಂಟು ಕೊರಿಯಾರ್ ನಿಂತಂಡ ಆ ಬಾಳೆ ಪನ್ಪುನ ಒಂಜಿ ಬಾಳೆಡ್ ಐಟ್ ಅವು ದೇವೇರು 5 ವರ್ಷ ಮುಟ್ಟ ದೇವೇರು ಎನ್ನ ಹಿರಿಯಾಕುಲು ಪಂಡನೇನ ಪನ್ಪುನೆ.
ಅಂದಂದು. ಅಂದಂದು.
ಅವು ದೇವೇರು ಆ ಅಂದೆಟ್ಟು ಅಕ್ಲೆಗ್ ಅವು ಒಂಜಿ ಸ್ಪರ್ಶ ಆಪುನೊಂದು ಎನ್ನ ಸ್ವಂತ ಅನಿಸಿಕೆ.
ಅಂದ್ ಖಂಡಿತವಾದಲ ಖಂಡಿತವಾದಲ.
ದಯದೀದು.
ಜೋಕುಲು ನೆನಪು ದೀಪೇರ.
ಜೋಕುಲು ಅವು ಪಿಂಟು ಅವು you ಬಿಂದು ನೆನಪು ದೀಪೇರು.
ಅಂದಂದು.
ಪಂಡ ಅವು ಜೋಕುಲು ಬೊಕ್ಕ ವರ್ಷ ವರ್ಷ 5 ವರ್ಷ ಬೊಕ್ಕ ಬೊಕ್ಕ ಇತ್ತದ ಕಾಲ ಚೇಂಜ್ ಆಲಕನೆ ಒಂದು ಆಪುಂಡು. ಐಕ್ ಆನಿದ ದಿನಟ್ಟು ಒಂಜಿ ನಾಲ್ ಜನಕ್ಕೆ ನುಪ್ಪು ಕೊರ್ಲೆ, ಆನಿ ಭಜನೆ ಕಾರ್ಯಕ್ರಮ ಅನ್ಪ್ಲೆ, ಜನ ಸತ್ಯನಾರಾಯಣ ಪೂಜೆ ಅನ್ಪ್ಲೆ, ಮದ್ಮೆದ ವರ್ಷಗಳ ಅಂಚೆನೆ.
ಇದನ್ನ ದೇವಸ್ಥಾನ.
ದೇವಸ್ಥಾನ ಪೋಲೆ, ನಾಲ್ ಜನಕ್ಕೆ ಒಣಸು ಕೊರ್ಲೆ. ಅವು ಖಂಡಿತವಾದಲ ನಮ್ಮ ಸಮಾಜ ಬದಲಾವಣೆ ಆಪುಂಡು, ನಮ್ಮ ಜೋಕುಲು ಪರಿವರ್ತನೆ ಆಪುಂಡು, ನಮ್ಮ ಎಡ್ಡೆ ಅಪ್ಪ.
ಅಂದಂದು.
ಇನಿ ಎಂಕುಲು ಈತ ಪೂರ ಆರೆ ಕಾರಣ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪರಮ ಪೂಜ್ಯ ಕಾವಂದೇರು.
ಅಂದಂದು. ಇತ್ತೆ ಈರೆಗ್ ಐದು ಬೊಕ್ಕ ಬಾರಿ ನೆಮ್ಮದಿದ ಜೀವನ ಈರ್ನ.
ಐದು ಬೊಕ್ಕ ಎಂಕ್ ಮಸ್ತ್ ನೆಮ್ಮದಿ. ಒಕ್ಕೂಟೊಡೊಂಜಿ 4 ವರ್ಷ ಮುಟ್ಟ ಅಧ್ಯಕ್ಷ ಆದಿತ್ತೆ. ಬೊಕ್ಕ ಯಾನ್ ಮಾತ್ರ ಅತ್ತು ಯಾನಾರ್ದು ಯಾನ್ ಮಸ್ತ್ ಜನ ನೀ ಕ್ಯಾಂಪುಗು ಕೊಣದು ಕೆಲಸ ಮಂತೆ. ಎನಡ ಮಂಜುನಾಥ ಅನ್ನಪ್ಪೆಲ್ಲ ಮನ್ಪಾಯರು ಆ ಕೆಲಸ. ನಮ್ಮ ಒಟ್ಟಿಗೆ ಸಾಧಾರಣ ಮಸ್ತ್ ಜನ ನವಜೀವನದ ಕುಲ್ಲುಲ್ಲೇರು. ಬೊಕ್ಕ ನಮ್ಮ ನವಜೀವನದ ಕುಲ್ಲೇರು. ಬೊಕ್ಕ ಪಾವಲ ಒಕ್ಕೂಟದ ಸೇವಾ ಪ್ರತಿನಿಧಿ ಆ ಸಂದರ್ಭಡ್ ಇಂಕ್ ಮಸ್ತ್ ಹೆಲ್ಪ್ ಮಂತಿದ್ದಾರೆ. ಆ ಸಂದರ್ಭಡ್ ಪಾವಲ ಒಕ್ಕೂಟದ ಶ್ರೀ ಮಂಜುನಾಥ ನವಜೀವನದ ಏನನ್ನ ಸ್ಥಾಪಕ ಅಧ್ಯಕ್ಷರು ಮಂತಾರೆ. ಈ ಪೊರ್ತುಡು ಆ ಸುಮನ ಮೇಡಮ್ ಯಾನ್ ನೆನಪು ಮನ್ಪೆ, ಪಾವಲ ಒಕ್ಕೂಟನು ಯಾನ್ ನೆನಪು ಮನ್ಪೆ. ಪಂಡ ಆ ಪೊರ್ತುಡು ಮೂಡು ಅವು ಒಂಜಿ
ಅಂಚ ಅದಿತ್ತೆ ಈರ್ ಒಟ್ಟಾದ ಪನ್ಪುಣದಾಂಡ ಈರ್ ಮಸ್ತ್ ಬದಲಾವಣೆ ಆತರ.
ಯಾನು ಮಾತ್ರ ಬದಲಾವಣೆ ಆತು, ಎನ್ನೊಟ್ಟಿಗೆ ಇತ್ತಿನಕ್ಲ ಬದಲಾವಣೆ.
ಬದಲಾವಣೆ ಆತರಿ. ಇಲ್ಲಿ ಇಲ್ಲಿ ಬದುಕು
ಇತ್ತ ಯಾನೊಂಜಿ ಮೇಸ್ತ್ರಿ ಕೆಲಸ ಹೋಗೊಂದುಲ್ಲ. ಐತ ಒಟ್ಟಿಗೆ ಯೋಜನೆ ಸಾಲ ದೆತ್ತದು ಯಾನು ಕುಂಟುದ ಬೇರ ಸಂತೆ ಮ್ಯಾಟ್ ಇಂದು ಪೂರ ಮಂತೊಂದುಲ್ಲ. ಬೇಲೆದ ಬೊಕ್ಕ ಒಕ್ಕೂಟೋಡು ಎಂಕುಲು 4 ವರ್ಷ ಅಧ್ಯಕ್ಷ ಆದಿತ್ತೆ, ಆರು ಉಪಾಧ್ಯಕ್ಷ ಆದಿತ್ತೇರು, ಬೇರೆ ಸದಸ್ಯರಾದಿತ್ತೇರು.
ಹ್ಮ್ ಹ್ಮ್
ಬೊಕ್ಕ ಎಂಕುಲು ಒಕ್ಕೂಟೋಡು ಶ್ರೀ ಕ್ಷೇತ್ರ ಮಹಾತ್ಮೆ ಆಟಲ 10 ಜನ ಸೇರ್ದು ಒಕ್ಕೂಟದ ಮಂತದ. ಇನಿ ಒಂಜಿ ಎಂಕ್ಲೆಗ್ ಸಮಾಜಡು ಈ ಧರ್ಮಸ್ಥಳದೊಂದು ಇನಿ ಎಂಕ್ಲ ಇಲ್ಲ ತೀರ್ಥ ಒಂಜಿ ಕುಣಿತ ಭಜನೆ ಆದುಪ್ಪು, ಶಾಸ್ತ್ರ ಫ್ರೆಂಡ್ಸ್ ಆದುಪ್ಪು, ಚಿನಾಲ ಅಯ್ಯಪ್ಪ ಭಜನೆ ಅಂತೀರ ಆದುಪ್ಪು, ಪ್ರತಿಯೊಂಜಿ ಕಾರ್ಯ ಚಟುವಟಿಕೆ ಎಲ್ಲ ಬಲೆ ನಿಕುಲು ಬಲೆ ಇಂಚ ಮಂತ್ರ ಇಂಚ ಆತ್ ಮರ್ಯಾದೆ ಕೊರ್ಪೇರು.
ಅಂದಂದು.
ಎಡ್ಡೆಡ್ಡೆ ಜನಕುಲು ನಮಕ್ ಸಂಪರ್ಕ ಮನ್ಪೇರು. ನಮ್ಮ ಹೂವೇ ಕಾರ್ಯಕ್ರಮಕ್ಕೂ ದೇವಸ್ಥಾನ ಆಡು, ದೇವಸ್ಥಾನ ಆಡು, ಪ್ರತಿಯೊಂಜಗ್ಲ ಅಂದು ಮನ್ಪೇರು.
ಪಂಡ ಸಮಾಜಡು ತರೆದೇರ್ದು ನಡಪುನಂಚಿನ ಒಂಜಿ ನಂಕ್ ಅವಕಾಶಗಳು ತಿಕ್ಕೊಂಡು.
ಅವಕಾಶ ಈ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಆ ಸಾವಿರ ಸಾವಿರ ಕತ್ತಲ ಇತ್ತನ ಇಲ್ಲಡೆ ಬೊಲ್ಪು ನಂಚಿನ ಎಂಕಲೆಗ್ ಕಣ್ಣಿಗೆ ತೋಜಿನಂಚಿನ ಪರಮ ಪೂಜ್ಯ ಕಾವಂದೇರ್ಲ ಹೇಮಾವತಿ ಅಮ್ಮಲ.
ಯೋಜನೆ. ಮಂಜುನಾಥ ಸ್ವಾಮಿ.
ಮಂಜುನಾಥ ಸ್ವಾಮಿಲ.
ಅಂದಂದ.
ಎಂಕುಲು ಇನಿ ಈ ನೆಟ್ಟು ಉಲ್ಲ.
ಬಾರಿ ಒಂಜಿ ಅಭಿಪ್ರಾಯ ಪಂಡರನ್ನ. ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.
ಈರನ ಒಂಜಿ ಅಭಿಪ್ರಾಯ ಪನ್ಪರ, ಮಧ್ಯವರ್ಜನ ಶಿಬಿರದ ಬಗ್ಗೆ ಒಂಜಿ ಅಭಿಪ್ರಾಯ.
ಎನ್ನ ಎನ್ನ ಪುದರ್ ಮೋನಪ್ಪ ಪೂಜಾರಿ ಅಂತ, ಮೋನಪ್ಪ ಪೂಜಾರಿ ಉಂಟು.
ಹಾ ಹಾ
ಯಾನು ಮೀಂಜ ಪಂಚಾಯತ್ದ ಕುಣೂರು ಗ್ರಾಮಡು ಚಿನಾಳದ ಪಂಚಾಯತ್ ವಾಸ ಅಂತಂದ್ರೆ.
ಓಹೋ.
ಯಾನು ಪಂಡ ಒಂಜಿ SLC ಮಟ್ಟ ಶಾಲೆಗೆ ಹೋತೆ. ಆ ವಿದ್ಯಾಭ್ಯಾಸ ಪೂರ ಮಡ್ಕ ಐನ ಬುಕ್ಕ ನಾ ಪಪ್ಪ ಅಮ್ಮನ ಆರೋಗ್ಯದ ಸ್ಥಿತಿ ಅಡಗ ನಿರ್ದಕ್ಕ ಅಂತ ಸೇವೆ ಮಲ್ಪರ ಹೊಡೆದು ಎನ್ನ ವಿದ್ಯಾಭ್ಯಾಸ ಅರ್ಧೊಡು ಉಂಟು. ಐಡ್ದು ಬುಕ್ಕ ಎನ್ನ ಅಕ್ಕನ ಅಕ್ಕ ಪೂರ ಮದ್ಮೆ ಕರೆದು ಬುಕ್ಕ ಜವಾಬ್ದಾರಿ ಎನ್ನ ಮಿತ್ತು ಬರ್ತದೆ. ಆ ಪೊರ್ತುಗೆ ಎನ್ನ ಶಾಲೆಗೆ ಕೈದಾಂಡು ಎನ್ನ ಅಂಚಿಡ್ದು ಜವಾಬ್ದಾರಿ ಎಂಕ್ ಜಾಸ್ತಿ ಆವೊಂದು ಬರ್ತದೆ. ಇಟ್ಟು ಪೊರ್ತುಗು ಒಂತೆ ಸಮಯ ಗರಿಪುಣೆನೆ ಪಪ್ಪ ಅಮ್ಮ ತೀರಿರು, ಐಡ್ದು ಬೊಕ್ಕ ಪಪ್ಪಲ ತೀರಿರು. ಬುಕ್ಕ ಒಂಜಿ ಎನ್ನ ಅಕ್ಕನ ಒಂಜಿ ಎರಡು ಮೂಜಿ ಎನ್ನ ಸಂಸಾರ ಅಂತ ಮಲ್ಲ ಒಂದು ಪೋಂಡು ಜವಾಬ್ದಾರಿ ಜಾಸ್ತಿ ಆಂಡ್. ವಿದ್ಯಾಭ್ಯಾಸ ತಿಕ್ಕು ನನ್ಪುನ ಒಂಜಿ ಬೇಜಾರಾಂಡ್. ರಡ್ಡನೇ ಜವಾಬ್ದಾರಿ ಆದನಗ ಒಂತೆ ಸಾಲ ಅವು ಇಂದು ಮಾಂತ ಆದನಗ ಅವೇ ಮಂಡೆಡಾಂಡ್ ದಾಲ ದೋಸ್ತಿನಕುಲು ಜಾಸ್ತಿ ಆಯೆರ್. ಅಂಚ ಆದನಗ ಒಂಚೂರು ಒಯ್ಟ್ ನೆಮ್ಮದಿ ದಿಕ್ಕುಂದು ಆಲೋಚನೆ ಮಲ್ಪುನಗ ಸಿಗರೇಟ್ ಅವು ಒಂದು ಹೋಜಿನಿ. ಅಂಚ ಸಿಗರೇಟ್ ಹಿಡ್ದು ಸ್ಥಾಪನೆ ಆದ್ ಎನ್ನೊಂಜಿ ಯಾನೊಂಜಿ ಮದ್ಯದ ಚಟಕ್ಕು ಮುರಿ. ಅವು ಸಿಗರೇಟ್ ಸ್ಥಾಪನೆ ಆಯಿನವು ಲಾಸ್ಟ್ಗೆ ಗಂಗಸರ ಮುಟ್ಟ ಇತ್ತುಂಡು. ಕೇರಿಗೆ ಅವು ದಾನೆ ಮಾತ ಆದ್ ಪೋಂಡು. ಎನ್ನಾನೆ ಎನ್ನ ಇಂದು ಎಂಕೊಂಜಿ ಊರುಡೆ ಒಂಜಿ ಬೆಲೆ ಇಜ್ಜಂದಿನಂಚಿನ ಸ್ಥಿತಿ ಅಂಡ್.
ಹ್ಮ್ ಹ್ಮ್ ಹ್ಮ್
ಆಡೆ ಮುಟ್ಟ ಇತ್ತು ನನ್ನ ಜೀವನ. ಏನ ಸಂಸಾರ ಮದಿಮೆ ಅದಂದು ಜೋಕುಲ ಜೋಕುಲ ಮಗಳಿಗೆ ಮದಿಮೆ ಆಯ್ನೆಟ್ಟಲ ಗಂಗಸರಡೆ ಜೀವನ ಪೋಂಡು. ಐಡ್ದು ಬುಕ್ಕ ಮಗಳಿಗೆ ನಾ ಮದಿಮೆ ಕರೀದ ಅಪ್ಪನೆ ಮಗನ ವಿದ್ಯಾಭ್ಯಾಸ ಉಂಡು ಯಾಕೆ ಬೇರೆ ದಿಕ್ಕು ಅಪ್ಪನೆ ಚೂರು ಚೂರು ದಣ್ಣು ಇಂಕೊಂಜಿ ಎನ್ನ ಪರಿವರ್ತನೆ ಒಂದು ಬತ್ತಿನ.
ಮನಸ್ಸು ಪರಿವರ್ತನೆ.
ಮನಸ್ಸು ಪರಿವರ್ತನೆ ಆದ ಬತ್ತಂಡು ಒಂಜಿ.
ಇರು ಈ ಶಿಬಿರಗು ಸೇರುಣೆಗೆ ದುಂಬು ಇನ್ನ ಸ್ವಂತ ಮನಸ್ಸು ಬುಡ್ನೇನ ಶಿಬಿರಗು ಸೇರ್ದು ಬುಡ್ನೆ?
ಅತ್ತತ್ತು ಏನು ಸ್ವಂತ ಮನಸ್ಸು ಶಿಬಿರಗೆ ಸೇರದೆ ಬುಡ್ನೆ.
ಸೇರ್ದೆ ಬುಡ್ನೆ.
ಸೇರದೆ ಮಂಡ ಯಾನು ಎನ್ನ ಸ್ವಂತ ಪೋತೇನೆ ಏನನು ಬೇತೆ ಎನ್ನ ದೋಸ್ತಿನಕ್ಲು
ಹಾ ಹಾ
ಎತ್ತೊಂದು ಪೋಯಿನ ಹೋದಿಂಚೆನೆ ಶಿಬಿರಕ್ಕೆ ಪಾಡಿಯರು.
ಹಾ ಹಾ
ಅವಾಗ ಯಾನ್ ದಯವಂಡ ಅಕ್ಲು ಎತ್ತೊಂದು ಪೋಯಿನ ದಯವಂಡ ಯಾನೊಂಜಿ ಮಂದಿರಡು ಒಂಜಿ ಗುರುಸ್ವಾಮಿ ಅದಿತ್ತೆ.
ಹ್ಮ್ ಹ್ಮ್ ಹ್ಮ್
ಶಬ ಅಯ್ಯಪ್ಪ ಮಂದಿರಡು. ಆ ಪೊರ್ತುಗೆ
ಒಂಜಿ ಮಲೆಕ್ ಬೋದು, ಮಲೆಕ್ ಪೋಯಿನ ಒಂಜಿ.
ಮಲೆಕ್ ಪೋಯಿನ ಯಾನೊಂಜಿ ಈ ನೇನು ಬುಡ್ರೆ ಬಡದೇ ಮಲೆಕ್ ಪೋಯಿನ. ಬೊಕ ಒಂಜಿ 1988 ಶುರು ಮಲ್ತನ ಏ ಸತತವಾದ ಏನು ಮಲೆ ವರ್ಷ ವರ್ಷ ಪೋದು ಒಂಜಿ 10 15 ವರ್ಷ ಪೋಂಡಲ್ಲ, 15 ಆಂಡ 20 22 ವರ್ಷ ಪೋಯೆ ಆಂಡಲ ಎಂಕ್ ಇಂದೇನು ಬುಡ್ಡಿಯರ ಆಯ್ಚಿ.
ಹ್ಮ್ ಹ್ಮ್ ಹ್ಮ್
ಅಂಚ ಆಪನೆ ನನ್ನ ಯಾರೋ ದೋಸ್ತಿನಕುಲು ಅಂತ ಸೇರ್ದು ನನ್ನ ಇಂಚ ಇಂಚ ಶಿಬಿರ ಆಪುಂಡ ಜಾಗ ಏನಕ್ಕೆ ಪಣ ಅಂದ್ರೆ ಎತ್ನ ಪೋಯಿರಿ. ಮಧ್ಯವರ್ಜನ ಶಿಬಿರದ ಮೂಲಕ ಇಂಕ ಸುರುಟು ಅಂತೆ ಕಷ್ಟ ಆಂಡಲ ರಡ್ನೆ ಮೂಜಿನ ದಿನ ತಾನೆ ಇಂಕೊಂತೆ ಎಡ್ಡೆ ಇಂದು ಆಂಡ ಐದು ಪಂಡದು ಎನ್ನ ಜೀವನ ಎಡ್ಡಾಪನ ಸಾದಿ ಇಂದುವೇ ಪಂಡದ ಆಲೋಚನೆ ಮಲ್ತೆ ಐದು ಬುಕ್ಕ.
ಮನಸ್ಸು ಪರಿವರ್ತನೆ ಆಂಡ್ ಈರ್ನ.
ಪರಿವರ್ತನೆ ಆಂಡ್ ಯಾನು ಒವ್ವು ಆಂಡಲ ಒಂದು ತೈಪನಾಡೆ ಮುಟ್ಟಲ್ಲ ಇಂದೇನು ಮುಟ್ಟಾಯ ನನ್ ಪಂಜಿ ದೀರ್ಘ ಒಂಜಿ
ಗಂಗಾಸರ ಒಂಜಿ ಮುಟ್ಟಾಯ ನಮ್ಮ ಒಂಜಿ ನಿರ್ಧಾರಕ್ಕೆ ಬರ್ತಾರೆ.
ನಿರ್ಧಾರಕ್ಕೆ ಬತ್ತೆ. ಬತ್ತದ ಇಲ್ಲಲ್ಲ ಏನಡ ಕೊಳ ಸ್ಟಾಕ್ ಇತ್ತು ನನ್ನ ಮಾರು ಅವೇನು ಸಮೇತ ಏನು ಏನು ಬುಳ್ಳಿ ಹಳ್ಳಿನ ಜೋಕುಲ ಮಾತ್ರ ಎತ್ತೊಂದು ಬರ್ತದೆ ಅವೇನು ಪೊತ್ತದು ಆಣಿಗೆ ಬುಡಿ ಐತ ಇಂದೇ ಬೊಡ್ಚಿಂದಂತದ್ದು ಬಿಡುತ್ತೆ. ಆಣಿಡ್ದ ಬುಕ್ಕ ಎಂಕ್ ಊರುಡು ಯಾನು ಎನ್ನ ಕಾರ್ಯ ಮಾತ ಎಂಕ ಆಂಡ್ ಊರುಡು ಎಡ್ಡೆಡ್ಡೆ ಮರ್ಯಾದೆ ದಿಕ್ಕಂಡು.
ಮರ್ಯಾದೆ ತಿಕ್ಕಂಡು ಬೊಕ್ಕ.
ಸಂಘ ಸಂಸ್ಥೆ ಅಂತ ಎಂಕ್ ಪ್ರಥಮ ಒಂದೇನೆ ಅಧ್ಯಕ್ಷ ಸ್ಥಾನನೇ ಕೊರೊಂದು ಬತ್ತೆ.
ಎಡ್ಡೆ ಸ್ಥಾನದ ಬರ್ತದೆ.
ತಿಕ್ಕದು ಇನ್ನಿತ್ತೆ ದೇವಸ್ಥಾನ ಹುಡ್ಲ ಪ್ರತಿ ಮಂದಿರ ಆವಡು ಕ್ಲಬ್ ಆವಡು ಬಾಕಿದ ಸಾಮಾಜಿಕ ದಾಲತಾನ ಓಳ್ಳ ಅವು ಮನ ಪಣ್ಣೆ ನನ್ಪು ನಾಡೆ ಮುಟ್ಟದೊಂಜಿ ಹೆಗ್ಗಳಿಕೆಲ ಗುರುಸ್ವಾಮಿ ಅನ್ಪುನೊಂಜಿ ಇಂದುಲ ಎಂಕ ಬರಿದು ಬತ್ತನೆ ಈ ಧರ್ಮಸ್ಥಳದ.
ಅಣ್ಣ, ಈ ಒಂಜಿ ಇತ್ತೆದ ಈ ಸಮಾಜಗು ಈರನ ಒಂಜಿ ಸಂದೇಶದ ಆಯ್ತಾ ಪನ್ಪರ್ ಲಾಸ್ಟ್.
ಸಮಾಜ ಈ ಸಮಾಜ ಎಂಚ ನನ ಬದಲಾವಣೆ ಮಲ್ಪೊಡಿ ಅಂಡದು ನಂಗೆ ಗೊತ್ತಾಪುಜಿ. ಆಂಡಲ ಎಂಕುಲು ಆಯ್ನಾತ್ ಐನೇ ಸಂಪನ್ಮೂಲ ವ್ಯಕ್ತಿನಕ್ಲೇನು ಪತ್ತದು ಪರಿಸರ ನಮ್ಮ ಸಮಾಜ ಜನಕುಲು ಜೋಕುಲ ಎಡ್ಲೆ ಜೋಕುಲೆಗೆ ಸಾಧಾರಣ ಅಂಕಲು ಮಾತಿತ್ತ ಅಂಗನವಾಡಿದ ಜೋಕುಲೆಡ್ ಶುರು ಮಲ್ತಂಡ ಸಾಧಾರಣ +1 ಮುಟ್ಟದ ಜೋಕುಲೆಗೆ ಮುಟ್ಟಲ ಎಂಕ್ಲು ಎಂಕ್ಲೆರ್ ದಾಯಿಜಿಂದ ಈ ಕೈಕ್ ಬಿಡ್ತಾನೆ ಜನಕುಲೆನ ಕೊಣತು ಅಕ್ಲೆಗ್ ಕ್ಲಾಸ್ ಕೊರ್ದು ಅಕ್ಲೆನ ಮನಸ್ಸನ್ನು ಪರಿವರ್ತನೆ ಮಾಡ್ತದೆ. ಈ ಒಂಜಿ ಮಧ್ಯದ ಮಳಗೆ ಏರ್ಲ ತಿಕ್ಕಂದ ಲೆಕ್ಕ ಆವುಡು ನನ್ಪುನ ಉದ್ದೇಶ ನಮ್ಮ.
ಪಂಡ ಈರು ಪನ್ಪುಂಡ ನಮ್ಮ ಇಲ್ಲಲ್ದಕ್ಕಲ್ನ ಜವಾಬ್ದಾರಿ ಅಂತ ಜಾಸ್ತಿ ಬೋಡು ಜೋಕುಲ್ನ ಮಿತ್ತು.
ಜೋಕುಲ ಮಿತ್ತು ಇಲ್ಲಲ್ದಕ್ಕಲೆ ಒಂಜೆನೆ ಪೊಪ್ ಎಲ್ಲೆಡೆ ಏತ್ ಪೊಪ್ಪ ಅಮ್ಮನ ಪೂರ್ತಿ ಜೋಕುಲ ಮಿತ್ತು ಜವಾಬ್ದಾರಿ ತಗೊಂಡು ಬೇಡ. ಅಮ್ಮ ಪೊಪ್ಪ ತೂಯ್ಜಿಂಡಲ ಅಮ್ಮಗ್ ವಿಶೇಷ ಸ್ಥಾನಮಾನ ಅಮ್ಮ ಜೋಕುಲ್ನ ಎಂತ ಇತ್ತ ಜೋಕುಲು ಸಾಲೆಡ್ ಬರ್ತದ ಅವಳು ಎಂಚಿನ ಮಲ್.
ಪಂಡ ಒಟ್ಟು ಟೋಟಲ್ ಆದೀರ್ ಪನ್ಪುಂಡ ಅಪ್ಪ ಅಮ್ಮನ ಸಂಪರ್ಕ ಜೋಕುಲೆಗ್ ಪ್ರತಿಕ್ಷಣಲ ಬೋಡು.
ಪ್ರತಿಕ್ಷಣ ನಿಕ್ಲು ಓಡೆ ಪೋಯಾರೆ ದಾದ ಮಲ್ತಾರೆ ನನ್ಪುನ ಪೊಪ್ಪ ಕೇಣಿಜಿನಲ್ಲ ಅಮ್ಮ ಅಂಡಲ ಕೇನುಡ ಕೇನಂದಿತ್ತಿಂದ ನಮ್ಮ ಈ ನನದ ಯುವ ಜನಾಂಗ.
ಕುಟುಂಬ ಇಂಚ ಅಂದ್ರೆ
ನಮ್ಮ ಸಮಾಜ ಎಡ್ಡ ಆವೊಡು ನನ್ಪುನ ಉದ್ದೇಶೋಡು ಎಂಕುಲು ಆ ಬಗೆಟ್ ಈ ಜನಜಾಗೃತಿ ವೇದಿಕೆ ಎಂಕುಲು ಮಾತ ಶಿಬಿರದ ಅಲ್ಪ ಪೋದು ಎಂಕಲ್ನ ಅನಿಸಿಕೆನು ಪಂಡೊಂದು ನನ್ನದ ಎಂಕ್ ಇದು ನನದ ಅಕಲಾಂಡಲ ಎಂಕಲ್ ಲೆಕ್ಕನೆ ಆವಡು ನನ್ಪುನ ಉದ್ದೇಶೋಡು ಎಂಕುಲು ಈ ಬಗೆಟ್ ಮಲ್ತೊಂದು ಇದನ್ನ ಪ್ರಯತ್ನ ಮಲ್ತೊಂದಿಲ್ಲ.
ಮಸ್ತ್ ಈರನ ಅಭಿಪ್ರಾಯನು ಪಟ್ಟೊಂಡರು. ನಮಸ್ಕಾರ ಸರ್. ನಮಸ್ಕಾರ ಅಣ್ಣ, ನಮಸ್ಕಾರ.
ನಮಸ್ತೆ.
ಈರ್ನ ಅನುಭವನ ಪಟ್ಟೊನ್ವರ ಎಂಚಾಂದು?
ನಾಂಡ ಸಾಧಾರಣ ಏನು 92ನೇ ವಿಷಯ ಇದು. ಒಂದು ಬಸ್ ಕ್ಲೀನರ್ ಆಗಿ ಸೇರ್ದಿತ್ತೆ. ಅಪಗ ಅಕಲ್ ಮಾತ ಚೂರು ಚೂರು ಬಸ್ ಡ್ರೈವರ್ನ ಪರವಂತೀರಿ. ಅಕ್ಲು ಪರ್ನಾಗ ಅವು ಈ ಬಣ್ಣ ಬಣ್ಣದ ಕುಪ್ಪಿ ಮಾತ ತುನಗ ನಂಕ್ಲ ದಾಯ್ತುಂಡು ಐತಲ್ಲ ಎಂಚ ಪರ್ಪೇರೆ ಒಂಜಿ ಆಸೆ ಉಂಟು.
ಆಸೆ.
ಇಟ್ಟು ಎಂಕ್ ಚೂರು ಚೂರು ಅಡಿಟ್ಟು ದೀದಿ ಪನಿ ಪನಿ ಕೊರೊಂಚಾರ ಅಕ್ಲು. ಎಂಕ್ ಒಂಜಿ ಪರ್ದಾನಗ ಪನಿ ಎಡ್ಡೆ ಎಂದು ತೋಜಿಂದು. ಅಂಚೆನೆ ಶುರು ಮಲ್ತ ನಾವು.
ಜಾಸ್ತಿ ಆವೊಂದು.
ಜಾಸ್ತಿ ಆದು ಬತ್ತಿಂದು. ಒಂಜಿ ಅರ್ಧ ಅಂದು, ಅರ್ಧ ಬೋದು ಒಂಜಿ ಆಂಡ್, ಒಂಜಿ ಬೋದು ಒಂಜಿ ಒಂಜರೆ ರಡ್ಡು ಮುಟ್ಟಲ ಆಯರ ಶುರು ಆಂಡ್.
ಓಹೋ, ಅಪಗ ಈರನ ಇಲ್ಲಲ್ದ ನೆನಪು?
ಇಲ್ಲಲ್ದ ನೆನಪುಂಡು. ಇಲ್ಲ ಪಂಡ ಪರ್ನ ಯಾನ ಪರ್ನ ಏರೆಗ್ಲ ಗೊತ್ತಾಂದು. ಯಾನ ಪರ್ತೆ ಅಂದ್ ಏರೆಗ್ಲ ಗೊತ್ತಾಂದು. ಆತ ಪರ್ತೆ ಅಂದು.
ಹಾ ಹಾ
ಯಾನಿತೆ ಏತು ಏತು ಪರ್ಂಡಲ್ಲ ಅವು ಗೊತ್ತಾಬ್ಜಿ ಏರೆಗ್ಲ. ಮನೀಪ ಎರಡಲ್ಲ ನಾತಿಗೆ ಅವಳು ಒಂದುಪ್ಪೆ ಅಂಚ ಪರ್ಂಡ ಪರ್ಪುನೆಂಡ ಆ ಪರ್ ಈ ಪನಿ ಪರ್ಪುನ ಯಾರ್ದು ಹೆಚ್ಚ ಪರ್ದುಪ್ಪೆ ಅಂದು ಈ ಬಿಂಗಿರಿ ಕಟ್ಟುನ ಹೆಚ್ಚ ಪರ್ದಿಪ್ಪೆ.
ಬುಕ್ಕ ಈರೆ ಅವು ಎಂಚ ಬುಕ್ಕ ಈರ ಹಿಡ್ದು ಬುಡಿಯರ ಈರೆಗೆ ಎಂಚ ಬ ಮನಸಾಂಡ್?
ಇನಿ ಜಾಸ್ತಿ ಒಳ್ಳಾನ್ಲ ಪರ್ನಂಡ ಅವಳು ಗಲಾಟೆ ಮಾದಲ್ಲ ನಾನು ಶ ಇಂದಿರ್ದರ ಹೊರ ಬಿದೈ ಬತ್ತುಂಡೆ ಯಾರ್ದು ಈ ಇಂಚಿನಂದು ಬೊರ್ಚಂಡು ನಾ ನಂಕ್ ಮನ ದನಿ ಆಪುಂಡು ಬೊರ್ಚಿ ನೀರ್ದೊರ ಪಿದಾಯಿ ಬರೋಡು, ನೀರು ಪಿದಾಯಿ ಎಂಚ ಬರ್ಪುನಿ ಬರಿಯರು ಸಾದಿ ಇಜ್ಜಿ ಬೇತೆ ಅಂಚ ಪರಂದೆ ಒಂಜಿ ಸಮಯ ಕುಲ್ಲಿಯಾನಂತೆ. ಅಂಚ ಯಾನ ಒಂಜಿ 4 ತಿಂಗಳು ಪರ್ತು ಜೈತಿ ಅನ್ನು. ಐದು ಬುಕ್ ಎಂಕ ಬೇತೆ ಅಕ್ಲು ಬಂದು ತಿಕ್ಕಿರು ಕುಡ ಪರಿಯೆ.
ಓಹೋ.
ಅಂಚ ಯಾನ ಕುಡ.
ಈ ರೀತಿ ಶಿಬಿರಕ್ಕೆ ಪೋದೆ ಬುಡ್ನೇನ?
ಅಂದಂದು ಶಿಬಿರಕ್ಕೆ ಪೋದು ಬಿಡ್ನೆ. ಯಾನ ಒಂಜಿ 801ನೇ ಶಿಬಿರಕ್ಕೆ ಪೋತೆ ಮಿಯ ಪದೌಡಾಯಿನ 801ನೇ ಮಧ್ಯವರ್ಜ ಶಿಬಿರ ಯಾನ್ ಭಾಗವಹಿಸಿದೆ. ಅಲ್ಪ ಯಾನ ಎನ್ನ
801, 1801 ಆತು, ಖಾಲಿ 801.
ಐನೇ 1801. ಯಾನ ಇತ್ತೆ ಯಾನ ಪಾದು 1000.
ಹಾ, ಆಯ್ದುಕ್ಕ 1000 ಶಿಬಿರಗಳಾಂಡ ಈರ್ ಬುಡ್ನೇರ್ದು ಬುಕ್ಕ.
ಬೊಕ್ಕ.
ಬಾರಿ ಒಂಜಿ ಗ್ರೇಟ್.
ಅಂಚ ಶಿಬಿರಡ್ ಪೋದು ಯಾನ್ ಯಾನ್ ಬುಡುಡು ನಾನು ಇಂಕ ಅಲ್ಪ ಬೋದು.
ಪಂಡ ಎಡ್ಡೆ ವಿಷಯ. ಹಾ, ಇತ್ತೆ ತುಲೆ ಈರು 801ನೇ ನೆಟ್ ಶಿಬಿರಡ್ ಭಾಗವಹಿಸನೆ, ಇತ್ತೆ 1801 ಕೂಡ ಭಾಗವಹಿಸಂದುಳ್ಳರ ಮಂಡ ಈರನ ಒಂಜಿ ಎಡ್ಡೆ ಅಭಿಪ್ರಾಯಗಳನ್ನು ಪನಿಯರ ಒಡದೀರೆಲ್ಲ ಎತ್ತುದೇರಿ ಅಂದಂದಂದು.
ಅಂಚ ಐದು ಬೊಕ್ಕ ಯಾನ್ ಯೋಜನೆಡ್ ಸೇರ್ದು ಯೋಜನೆಡ್ ಬೊಕ್ಕ ಎಂಕುಲು ಒಂದು.
ಇತ್ತೆ ಸದ್ಯದ ಆಯ್ತ ಮಂತೊಂದುಲ್ಲ ರೀ?
ಯಾನಿತ್ತೆ ಡ್ರೈವರ್ ಆದುಳ್ಳೆ.
ಡ್ರೈವರ್ ಅದಲ್ಲ, ಹಾ, ಬಸ್ ಡ್ರೈವರಾ?
ಆತತ್ತೆ, ಎಂಕ್ ಸ್ವಂತ ಪಿಕಪ್ ಉಂಡು. ಇತ್ತೆ ಯಾನ್ ಐದು ಬೊಕ್ಕ ಪರ್ಪುನ ಹಿಡ್ದು ಬುಡ್ನ ಹಿಡ್ದು ಬುಕ್ಕ ಸ್ವಂತ ಪಿಕಪ್ they ಇದೆ. ಬೊಕ್ಕ ಒಂಜಿ ಅಂಗಡಿ ಉಂಡು ಎಂಕ್ಲೆಗ್. ನಮ್ಮ ಮಿಸಸ್ ಒಂದು ಮಂತಂದು ನಾನು. ಬಾಡಿಗೆ ಜನ ಎಲ್ಲ ಉಪ್ಪು ಬ್ಯಾಗುಲೆ. ಬೊಕ್ಕ ಒಂಜಿ ಇಲ್ಲು ಕಟ್ಟತ್ತೆ ಒಂಜಿ 30-35 ಲಕ್ಷ ರೂಪಾಯಿ ಬಂದು ಐದು ಬೊಕ್ಕ ಅಂದು.
ಹಾ ಹಾ
ಅಂಚ ಎಂಕ
ಇತ್ತೆ ಇತ್ತದ ಜೀವನ ಇರೆಗ್ ಐದು ಬಕ್ಕದ ಬಾರಿ ಖುಷಿ.
ಎಡ್ಡೆ ಜೀವನ. ಮಂಜುನಾಥ ಸ್ವಾಮಿ ಎಂಕ್ ಒಲಿದೇರ್ಲ.
ಅಂದ ಅಂದ.
ನವಸ್ವಾಮಿ ಎಲ್ಲ ಒಲಿದೇರು.
ಅಂದ ಅಂದ. ನಮ್ಮ ಒಂದು ಎಡ್ಡೆ ರೀತಿ ಇತ್ತಂಡ ನಮಕು ದೇವರು ದೈವಗಳು ನಮಕು ನಮ್ಮನ್ನ ಕೈ ಬಿಡುಪುಜೇರು.
ಬಿಡುಪುಜೇರು.
ಒಲ್ಪಲ ನಮ್ಮ ಸೋಪಿಯರ ಬಿಡುಪುಜೇರು. ಅವು ಕೆಲವೊಂಜಿ ನಮ್ಮ ಅನುಭವಗಳನ್ನ ಇಂದ ಆದಿಪ್ಪುಂಡು. ನಮಸ್ಕಾರ ಅಣ್ಣ. ಹಾಂ, ಈರ್ನ ಅನುಭವ ಪಲ್ಲೆ.
ನಾನು ಎಲ್ಲಿ ಪುನಗ ಎಲ್ಲಿ ಪುನಗ ಪರವಂತೆ.
ಹಾಂ ಹ್ಞೂ
ಪರಂಡ ಸಮ್ಮಲೆ ಗಂಗಸರ ಕೊಂತರು ಅವು ನಮ್ಮ ಈ ನಲ್ಲಿ ಪಿಂಟ ಉಂಡದು.
ಹಾಂ, ಈರ್ನ ಈರ್ನ ಊರುಗಳು?
ಎನ್ನ ಚಿಗುರುಬಾದೆ.
ಚಿಗುರುವಾದೆ.
ಚಿಗುರುಬಾದೆ. ಅಂಚ ಹಿಡ್ದು ಒಂಜಿ ಚೂರು ಮುಚ್ಚಿಲು ಮುಚ್ಚಿಲು ಪಾರ್ದು ಪಾರ್ದು ಜಾಸ್ತಿ ಆಂಡ್. ಅಂಚ ಇತ್ತೆ ಇತ್ತೆ ಭಯಂಕರ ಜಾಸ್ತಿ ತೋಜಿದ್ದು. ಈಗ ಈ ಇಲ್ಲಲ್ಲ ಸಮಸ್ಯೆ ಅವು ಇಂದು ಇಲ್ಲಲ್ಲಿ ಯಾನು ಬೋಡ್ಚಿಂದ ಆತಂಡು. ಪಂಡ ಇಂಕ್ ಬೊಡೆದಿದಲ್ಲ ಏರ್ಲ ಬೋಡ್ಚಿಂದೆ ಎನ್ನ ಮನಸ್ಸು ಆತಂಡು. ಅಂಚ ಅದು ಭಯಂಕರ ಪಂಡ ಪರ್ಪುನ ಹಿಡ್ದು ಭಯಂಕರ ನನ ಗಂಗಸರದ ಬೋಡ್ಚಿಂದ. ಅಂಚ ಯಾನೆ ಸ್ವಂತ ಸ್ವಂತ ಅಭಿಪ್ರಾಯ ಮೆಕ್ಲಪುರ ಒಂಜಿ ಎನ್ನು ಶಿಬಿರ ಕೊಂಡಾರ ಪೋಯಿದಂಡೆ.
ಈರ್ನ ಸ್ವಂತ ಅಭಿಪ್ರಾಯ.
ಅಂಚ ಮೆಕ್ಲಪುರ ಎನ್ನ ಕೊಂಡೇರು. ಅಂಚ ಅದು ದೇವರ ಇತ್ತೆ ಎಡ್ಡೆ ಜೀವನ, ಎಡ್ಡೆ ತೊಂದರೆ.
ಎಡ್ಡೆಡು. ಈರನ ಜೀವ ಇತ್ತನ ಸಮಯ ಇರು ಗಂಗಸರ ಮುಟ್ಟ.
ಗಂಗಸರ ಒಂಜಿ ಬೋಡ್ಚಪ್ಪ ಇಲ್ಲ ಇಲ್ಲ.
ಇಲ್ಲ ಇಲ್ಲಲ್ದ ಮಟ್ಟಿಗೆ ಪುರ.
ಇಲ್ಲಲ್ಲ ಮಟ್ಟ ಏನು ಸ್ವಂತ ಜಾಗ ಇರ್ತದೆ, ಒಂಜಿ ಇಲ್ಲ ಪೂರ ಕಟ್ಟೆ. ಅಂಚ ಅದು ಬೋರ್ ಬಾಡಿ. ಅಂಚ ಇತ್ತೆ ರಡ್ಡ್ ಗಾಡಿ ಪೂರ ಉಂಡು. ಜೋಕ್ಲೆಗ್ ಎಂಕ್ ಪೂರ ಪೋಯರೆ ಪೂರ.
ಅಂದ.
ಅಂಡ ಗಂಗಸರ ಬುಡ್ನ ಹಿಡ್ದು ಯಾನ್ ಐದು ಬೊಕ್ಕ.
ಆ ಪೂರ ಆಯ್ನೆ ಐದು ಬೊಕ್ಕ. ಬಾರಿ.
ಅವಾಲ ಇತ್ತೆ ನಾನು ಪರೊಂದು ಇತ್ತೇನಂಡ ಯಾನ್ ನಿಜವಾದ ನನ್ನ ಇತ್ತೆ ಎಂಕ್ ಇಲ್ಲು ಕಟ್ಟಿಯರ ಸಾಧ್ಯ ಜನ ದಾಲ.
ಸಾಧ್ಯ ಜನ ಅಂದ್ ಸಾಧ್ಯದ ಬಂಡ ಬೀದಿಡಿ ಬೂರುನಲ್ಲ ಕೆತ್ತನ ಒಂಜಿ ಸಂದರ್ಭಗಳು ಬರು ಬರ್ಪುಂಡು.
ಭಯಂಕರ.
ಮೇನ ಬಡಿದಿಲ್ಲ ಅಂಚನೆ ಸ್ವಸಹಾಯ ಸಂಘಡು ಉಲ್ಲೆರ್.
ಹಾ, ಅಂದ ಅಂದ ಅಂದ.
ಸ್ವಸಹಾಯ ಸಂಘಡು ಬಾರಿ ಮಾತು ಉಂಡು ಒಂದು ಇಂಕಲ.
ಅಂದ ಅಂದ ಅಂದ. ಯಾನ್ಲ ಒಂಜಿ ಸ್ವಸಹಾಯ ಸಂಘದ ಸದಸ್ಯನೇ. ಎನ್ನ ಅಪ್ಪೆಗ್ಲಂಚನೆ ಒಂದು ಕಣ್ಣದ ಆಪರೇಷನ್ಗೆ ಅಕ್ಲ ಒಂಜಿ ಸಹಾಯ ತಿಕ್ಕುದುಂಡು. ಪಂಡ ಸುರಕ್ಷಾ.
ಸುರಕ್ಷಾ.
ಅಪ್ಪೆಗ್ ಕಣ್ಣು ತೋಜಂದನೆ ತೋಜಂದ ಇಪ್ಪನಾಗ ಆರಿನ ಶಿಬಿರಗ್ ಕಣ್ಣು ತೋಜಂದನ ಐಕ್ ಒಂಜಿ ಆಪರೇಷನ್ ಶಸ್ತ್ರಚಿಕಿತ್ಸೆ ಶಿಬಿರ ಉಂಡತ, ಐಕ್ ಯಾನ್ಲ ಎತ್ತೊಂದು ಪೋದಿತ್ತೆ. ಐಡ್ದು ಬೊಕ್ಕ ಅಪ್ಪೆ ಬಾರಿ ಎಡ್ಡೆ ಎಡ್ಡೆಡಿತ್ತೀರು. ಅಣ್ಣ ನಮಸ್ಕಾರ, ಈರ್ನ ಅಭಿಪ್ರಾಯ? ನಮಸ್ತೆ.
ನನ್ನ ಪುತ್ರ ಸುಧಾಕರ್. ಚಿಗುರುಪಾದೆ.
ಹಾಂ.
ಪಂಡ ನನ್ನ ಜಿಲ್ಲೆ ಸ್ವಉದ್ಯೋಗ ಮತ್ತು ಮಂತು ಇತ್ತೆ.
ಸೌದ್ಯೋಗ.
ಹಾಂ, ಇಂಚನೆ ರಿಕ್ಷಾ ಬೊಕ್ಕ ಅಂಗಡಿ ಜಿಲ್ಲೆ ಮಂತ ಇತ್ತೆ. ಪೂರ ಇತ್ತು. ಬೊಕ್ಕ ಬರ್ಪುಣ ಚಟಲ ಅಂಚನೆ ದುಂಬೆ ಇತ್ತು. ಅಂಡ ಕೂಡ ಕೂಡ ಜಾಸ್ತಿ ಜಾಸ್ತಿ ಅಂಡ್.
ಜಾಸ್ತಿ.
ಸಮಸ್ಯೆ ಪೂರ ಜಾಸ್ತಿ ಅದು ಪರ್ಪುಣದು ಅದು ಬುಡೋಡು ಪಂಡ.
ಇತ್ತೆ ಈ ಕೆಲವು ಇತ್ತೆ ನೂದೆಟ್ಟು 100 ಜನಲ ಪನ್ಪುಣೆ ಯಾನ್ ಚೂರು ಪರ್ನೆ ಇತ್ತೆ ಜಾಸ್ತಿ ಆವೊಂದುಂಡು ಜಾಸ್ತಿ ಆವೊಂದುಂಡು. ಈ ಜಾಸ್ತಿ ಆಯರೆ ಅವು ಎಂಚ ಗಂಗಸರನೇ?
ಪರ್ದನಗ ಇನ್ನು ಚೂರು ಪರ್ದನಗ ಎಲ್ಲ ಒಂಚೂರು ಜಾಸ್ತಿ ಬರ್ಕಂತ ತೋಜುಂಡು.
ಐಟ್ ಒಂಜಿ ಎಂಜಾಯ್ ತಿಕೊಂಡು.
ಒಂಜಿ ಮನಸ್ಸು ಪನ್ಪುಣ ಅಂಡ ಮತ್ತೆ ಒಂಜಿ ಮಂಡೆ ವೆಚ್ಚ ಬರ್ಪುಣೆ ಅಂಚದಲ್ಲ.
ಇತ್ತೆ ಮಂಡೆ ವೆಚ್ಚಗ ಬರ್ಪುಣೆ ಅಂಡದು ಯಾನ್ಲ ಪನ್ಪುಣಗೆಂದೆ. ಈ ಮಂಡೆ ವೆಚ್ಚಗ ಬರ್ನ ಈ ಪರಿ ಕೂಡ್ಲೆ ಮಂಡೆ ವೆಚ್ಚ ಕಮ್ಮಿ ಆಪುಣೆ ಎಂಚ ಕೂಡ ಮನದನೆ ನಿಕಲೆಗ್ ದುಡ್ಡುಗು.
ಜಾಸ್ತಿ ಜಾಸ್ತಿ ಆಪುಂಡು ಅಂಡಲ ಪನ್ಪುಣ ಒಂಜಿ ಕಾರಣ ಆತೆ.
ಅಂಚ.
ಅವು ಪೊಕ್ಕಡೆ ಪನ್ಪುಣೆತ, ಮಂಡೆ ಬೆಚ್ಚಾಗ ಪರ್ಪುಣೆ ಅಂತ ಪೊಕ್ಕಡೆ ಪನ್ಪುಣೆತ ಅವು.
ಅಂಚ ಅದು ಪರ್ಪುಣ ಜಾಸ್ತಿ ಆಂಡ್ ಜಾಸ್ತಿ ಆದ್ ಬೊಕ್ಕ ಮುಕ್ಳು ಮತ್ತೆ ಬಂದು ಸೇರ್ದು ಒಂಜಿ ಕ್ಯಾಂಪ್ ಇತ್ತು ಧರ್ಮಸ್ಥಳ ಯೋಜನೆದ. ಅಂಚ ಐಕ್ ಶಿಬಿರ ಪಾಡ್ದು ಐಟ್ ಮುಡಿಯ ಐಡ್ದೊಕ್ಕ ತೊಂದರೆ ಇಜ್ಜಿ, ಎಡ್ಡೆ ಜೀವನನೇ.
ಶಿಬಿರ.
ಇಲ್ಲದ ಮಟ್ಟಗೆಲ.
ಇತ್ತೆ ಬಾರಿ ಎಡ್ಡೆ.
ಬಾರಿ ತೊಂದರೆ ಇಜ್ಜಿ. ಅಂಚ ಅದು ಇಂಕ್ಲ ಓಳಿತ್ತಲ್ಲ ಈ ಕ್ಯಾಂಪ್ ಒಂಜಿ ಬತ್ತದ ಪೋವೊಂದಿಪ್ಪ.
ಸೇವೆ ಕೊರ್ಪ.
ಬತ್ತೊಂದು.
ಇತ್ತುಂಡಲ್ಲ.
ಹಾಂ ಹಾಂ
ಬೊಕ್ಕ ಬೊಕ್ಕ ಎಂಜಿನಂಡ ಏಪೊಗುಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಆದಿಪ್ಪು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಆದಿಪ್ಪು, ಐಕೆ ಎಂಕುಲು ಏಪೊಳ ಋಣಿ ಆದಿಪ್ಪು. ದಯಪಂಡ ಎಂಕ್ಲೆನ್ ಉದ್ಧಾರ ಮಂತನಂಚಿನ ಕ್ಷೇತ್ರ.
ಅಂಚನೆ ಒಂಜಿ ನೆನಪು ಎಂಕ್ಲೆಗ್.
ಬೊಕ್ಕ ಅಲ್ತಲ ಒಂಜಿ ನಿಯಮ ಉಂಡು, ನಿಕ್ಲ ಕೆಲಸ ಬುಡ್ದು ಬರೋಡ್ಚಿ, ನಿಕ್ಲ ಕೆಲಸ ಪೋದು ಬಯ್ಯ ಬಲೆ ಅಂದ್ ಅವುಲ ಉಂಡು.
ಮಸ್ತ್ ಖುಷಿ ಆಂಡಣ್ಣ ನಿಕ್ಲ್ನ ಅನುಭವನು ಪಟ್ಟೊಂಡರ್.
ನಿಕ್ಲ್ನ ಅಭಿಪ್ರಾಯನ ಪಾತೆರ್ದು 10 ಜನಕ್ಕೂ ಒಂಜಿ ಸ್ಫೂರ್ತಿ ಆವಡು. ನಿಕ್ ಗಂಗಾಸರಣ ಪಂಡದು ಏರ್ ಮಾತ ಪಿರ ಒರ್ತೀರು ಅಕ್ಲು ನಮ್ಮ ಚಾನಲ್ ತೂದಾಂಡ್ ತೂದು ಅಕ್ಲೆಗ್ ಒಂಜಿ ಈತ್ ಇಂಚಿನಾಲ ಒಂಜಿ ಚೂರು ಉಪಕಾರ ಆವಡಂದು ನಮ್ಮ ಮಂಜುನಾಥ ಸ್ವಾಮಿಡ ಕೇಣೊಂದು ನಮ್ಮ ಈ ಒಂಜಿ ಸಂದರ್ಶನನು ಇಡೆ ಉಂತಾಗ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಸೊ ಫ್ರೆಂಡ್, ಮಧ್ಯವರ್ಜನ ಶಿಬಿರದ ಮೂಜನೇ ದಿನದ ವಿಡಿಯೋ ನಿಕ್ಲೆಗ್ ತೋಚ್ಪಾಯೆ. ನನ್ನ ಲಾಸ್ಟ್ ದಿನ ತಾನಿ ಒಂಜಿ ಎಮ್ಮಿನ ದಿನ ತಾನಿ ಒಂಜಿ ವಿಡಿಯೋ ಮಂತದು ಪಾಡೊಂದುಲ್ಲೆ. ನಿಕ್ಲೆನ ಅಭಿಪ್ರಾಯನು ಕಮೆಂಟ್ ಮಂತದು ತೆರಿಪಾಲೆ, ಅಂಚನೆ ಶೇರ್ ಮನ್ಪ್ಲೆ. ನಾನೊಂಜಿ ವಿಡಿಯೋದೊಟ್ಟು ನಿಕ್ಲೆನ ದುಂಬು ಬರ್ಪೆ. ಅಡೆ ಮುಟ್ಟ ಈ ವಿಡಿಯೋ ತಿನ್ನ ನಿಕ್ಲೆ ಮಾತೆರೆಗ್ಲ ಸೊಲ್ಮೆಲು.